ರಷ್ಯಾ ಅಧ್ಯಕ್ಷ ಪುಟಿನ್ ಭಾರತ ಪ್ರವಾಸವನ್ನ ಕೈಗೊಂಡಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ಗೆ ಸ್ವಾಗತ ಕೋರಲಾಯಿತು. ಪುಟಿನ್ ಸ್ವಾಗತಿಸಿದಂತ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಪ್ರಧಾನಿ ಮೋದಿ ರಷ್ಯಾ ಅಧ್ಯಕ್ಷ ಪುಟಿನ್ಗೆ ಸೇನಾಪಡೆಗಳಿಂದ ಗೌರವ ವಂದನೆಗಳನ್ನು ಸಲ್ಲಿಸಲಾಗಿದೆ. ಸಂಜೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಔತಣಕೂಟ ಕೂಡ ಆಯೋಜನೆ ಮಾಡಲಾಗಿದೆ. ರಷ್ಯಾ ಅಧ್ಯಕ್ಷ ಆಗಿರುವಂತಹ ಪುಟಿನ್ ಅವರು ಭಾರತಕ್ಕೆ ಬಂದಿದ್ದಾರೆ. ಒಂದಷ್ಟು ಕುತೂಹಲ ಇದೆ, ಯಾವುದಾದ್ರೂ ಒಪ್ಪಂದಗಳಿಗೆ ಸಂಬಂಧಪಟ್ಟಂತೆ ಭಾರತ ಹಾಗೂ ರಷ್ಯಾದ ಮಧ್ಯೆ ಸಹಿ ಹಾಕಲಾಗುತ್ತಾ ಅಂತ. ರಷ್ಯಾ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬಂದಿದ್ದು, ರಾಷ್ಟ್ರಪತಿ ಭವನದಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ಗೆ ಸ್ವಾಗತಿಸಲಾಗಿದೆ. ಪುಟಿನ್ ಅವರನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸ್ವಾಗತಿಸಿದ್ದಾರೆ. ಸಂಜೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಔತಣಕೂಟ ಕೂಡ ಆಯೋಜನೆ ಮಾಡಲಾಗಿದೆ. ಆ ಒಂದು ಔತಣಕೂಟದಲ್ಲಿ ರಷ್ಯಾ ಅಧ್ಯಕ್ಷ ಆಗಿರುವಂಥ ಪುಟಿನ್ ಅವರು ಭಾಗಿಯಾಗಲಿದ್ದಾರೆ. vladimir putin ಅವರು ಭಾರತಕ್ಕೆ ಆಗಮಿಸಿದ್ದು, ಭಾರತ ಹಾಗೂ ರಷ್ಯಾದ ಮಧ್ಯೆ ಅನೇಕ ಒಪ್ಪಂದಗಳು ನಡೆಯಲಿವೆ ಎನ್ನಲಾಗ್ತಾ ಇದೆ. ಈ ಒಂದು ಒಪ್ಪಂದಗಳಿಗೆ ಸಂಬಂಧಪಟ್ಟಂತೆ ಭಾರತದ ಪ್ರಧಾನಿ ಮೋದಿ ಹಾಗೂ ರಷ್ಯಾ ಅಧ್ಯಕ್ಷ vladimir putin ಇವರಿಬ್ಬರು ಕೂಡ ಸಹಿ ಹಾಕಬಹುದು ಎನ್ನಲಾಗ್ತಾ ಇದೆ. ನೋಡೋಣ ಏನೆಲ್ಲ ಒಪ್ಪಂದಗಳಾಗಬಹುದು ಅಂತ. ನಿನ್ನೆ ಸಂಜೆ ಅಷ್ಟೊತ್ತಿಗೆ vladimir putin ಅವರು ಭಾರತಕ್ಕೆ ಬಂದಿರುವಂಥದ್ದು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅವರನ್ನ ಬರಮಾಡಿಕೊಂಡಿದ್ದಾರೆ, ಸ್ವಾಗತಿಸಿದ್ದಾರೆ. ಜೊತೆಗೆ ಅವರಿಗೆ ಸೇನಾಪಡೆಗಳಿಂದ, ಭಾರತೀಯ ಸೇನಾಪಡೆಗಳಿಂದ ಗೌರವವನ್ನು ಕೂಡ ಕೊಡಲಾಗಿದೆ. ರಷ್ಯಾ ಅಧ್ಯಕ್ಷ ಪುಟಿನ್ ಈಗ ನಮ್ಮ ಭಾರತದಲ್ಲಿರುವಂಥದ್ದು, ದೆಹಲಿಯಲ್ಲಿದ್ದಾರೆ. ಹೀಗಾಗಿ ರಷ್ಯಾ ಹಾಗೂ ಭಾರತದ ನಡುವೆ ಮೊದಲಿಂದಾನೂ ಕೂಡ ಒಂದಷ್ಟು ಮೈತ್ರಿ ಇದ್ದೇ ಇದೆ. ಜೊತೆಗೆ ಸೇನೆಗೆ ಸಂಬಂಧಪಟ್ಟಂತೆ ಇರಬಹುದು ಅಥವಾ ತೈಲಗಳನ್ನು, ಕಚ್ಚಾ ತೈಲಗಳನ್ನು ಅಲ್ಲಿಂದ ನಾವು ಇಲ್ಲಿಗೆ ಆಮದು ಮಾಡ್ಕೊಳ್ಳೋದ್ರ ಬಗ್ಗೆ ಇರ್ಬೋದು. ಹಿಂದೆ ಚೀನಾ ಆಗಲಿ ಅಥವಾ ಪಾಕಿಸ್ತಾನ ಎಷ್ಟೋ ವಿರೋಧಿಸಿದ್ರು ಕೂಡ ರಷ್ಯಾ ಹಾಗೂ ಭಾರತದ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯ ಇದ್ದೇ ಇದೆ. ಇನ್ನೂ ಕೂಡ ಆ ಬಾಂಧವ್ಯ ಹೆಚ್ಚುವಂತೆ, ಮತ್ತಷ್ಟು ಮೈತ್ರಿ ಗಟ್ಟಿಯಾಗುವಂತೆ ಏನಾದರೂ ಒಪ್ಪಂದಗಳಾಗಬಹುದಾ? ಕುತೂಹಲ ಇದೆ.